ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to Spiritual Vibes YouTube channel. ಸಂಪತ್ತಿನ ದಾತ ಶುಕ್ರನು ಅಕ್ಟೋಬರ್ 9ರಂದು ಎಂದರೆ ಇಂದು ಕನ್ಯಾ ರಾಶಿಗೆ ಪ್ರವೇಶಿಸುತ್ತಾನೆ. ಈ ವೇಳೆ ಸೂರ್ಯನೊಂದಿಗೆ ಸೇರಿ ನೀಚಭಂಗ ರಾಜಯೋಗವನ್ನು ಸೃಷ್ಟಿಸುತ್ತಾನೆ. ಈ ಕಾರಣದಿಂದ ಈ ಅವಧಿಯಲ್ಲಿ ಈ ರಾಶಿಯವರ ಮೇಲೆ ಶುಕ್ರ ಸೂರ್ಯನ ಕೃಪೆ ಇರಲಿದೆ. ಇವರಿಗೆ ಭಾರಿ ಒಳ್ಳೆಯದಾಗಲಿದೆ. ಈ ಕುರಿತು ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ಜ್ಯೋತಿಷ್ಯದಲ್ಲಿ ಶುಕ್ರನನ್ನು ಪ್ರೀತಿ, ಭೌತಿಕ ಸುಖಗಳು, ಐಷಾರಾಮಿ, ಸೌಂದರ್ಯ, ಸಂಪತ್ತು, ಮದುವೆ ಮತ್ತು ಇನ್ನೂ ಹೆಚ್ಚಿನವುಗಳ ಅಂಶವೆಂದು ಪರಿಗಣಿಸಲಾಗುತ್ತದೆ. ಶುಕ್ರನು ಕಲೆ, ಸಂಗೀತ, ಮನರಂಜನೆ ಮತ್ತು ಫ್ಯಾಷನ್ಗೆ ಸಂಬಂಧಿಸಿದ ವೃತ್ತಿಗಳ ಮೇಲೂ ಪ್ರಭಾವ ಬೀರುತ್ತದೆ. ಆದ್ದರಿಂದ ಶುಕ್ರನ ಸ್ಥಾನದಲ್ಲಿನ ಬದಲಾವಣೆಗಳು 12 ರಾಶಿಚಕ್ರ ಚಿಹ್ನೆಗಳ ಜೀವನದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಪರಿಣಾಮ ಬೀರುತ್ತವೆ. ಪ್ರಸ್ತುತ ಶುಕ್ರ ಸಿಂಹರಾಶಿಯಲ್ಲಿದ್ದಾನೆ. ಅಕ್ಟೋಬರ್ 9ರಂದು ಎಂದರೆ ಇಂದು ತನ್ನ ಅತ್ಯಂತ ಕಡಿಮೆ ರಾಶಿ ಚಿಹ್ನೆಯಾದ ಕನ್ಯಾ ರಾಶಿಯನ್ನು ಪ್ರವೇಶಿಸುತ್ತಾನೆ. ಈ ರಾಶಿಯಲ್ಲಿ ಶುಕ್ರನ ಸಕಾರಾತ್ಮಕ ಪ್ರಭಾವ ಕಡಿಮೆಯಾಗುತ್ತದೆ. ಆದರೂ ಸೂರ್ಯ ಈಗಾಗಲೇ ಈ ರಾಶಿಚಕ್ರ ಚಿಹ್ನೆಯಲ್ಲಿದ್ದಾನೆ. ಸೂರ್ಯನೊಂದಿಗೆ ಸೇರಿಕೊಳ್ಳುವ ಮೂಲಕ ಶುಕ್ರವು ನೀಚಭಂಗ ರಾಜಯೋಗವನ್ನು ಸೃಷ್ಟಿಸುತ್ತದೆ. 1. ಕನ್ಯಾ ರಾಶಿ. ನೀಚಭಂಗ ರಾಜಯೋಗ ಕನ್ಯಾ ರಾಶಿಯವರಲ್ಲಿ ಸಾಕಷ್ಟು ಲಾಭದಾಯಕ ಫಲಿತಾಂಶಗಳನ್ನು ತರಲಿದೆ. ಯಾಕೆಂದರೆ ಇದೇ ರಾಶಿಯಲ್ಲಿ ಈ ರಾಜಯೋಗ ನಿರ್ಮಾಣವಾಗಿರೋದು. ಕನ್ಯಾ ರಾಶಿಯವರು ಕೈತುಂಬ ಧನಲಾಭ ಮಾಡಿಕೊಳ್ಳುವಂತಹ ಯೋಗವನ್ನು ಪಡೆಯಬಹುದು. ಸಾಕಷ್ಟು ಸಮಯಗಳಿಂದ ನೀವು ಅಂದುಕೊಂಡಿರುವಂತಹ ನಿಮ್ಮ ಮನಸ್ಸಿನ ಇಚ್ಛೆ ಈಡೇರಲಿದೆ. ವಾಹನವನ್ನು ಖರೀದಿ ಮಾಡುವಂತಹ ನಿಮ್ಮ ಆಸೆ ಕೂಡ ನೆರವೇರಲಿದೆ. ವ್ಯಾಪಾರ ಕೂಡ ಉತ್ತಮವಾಗಿ ಸಾಗಲಿದೆ ಹಾಗೂ ನೀವು ಅಂದುಕೊಂಡಿರುವಂತಹ ಸಾಕಷ್ಟು ಯೋಜನೆಗಳು ಸಮಯಕ್ಕೆ ಸರಿಯಾಗಿ ಈ ಸಂದರ್ಭದಲ್ಲಿ ಕಾರ್ಯರೂಪಕ್ಕೆ ಬಂದು ಅದರಿಂದ ನೀವು ಪ್ರಯೋಜನವನ್ನು ಕೂಡ ಪಡೆದುಕೊಳ್ಳಲಿದ್ದೀರಿ. ಸಮಾಜದಲ್ಲಿ ನಿಮಗೆ ಜನ ಕೊಡುವಂತಹ ಗೌರವ ಕೂಡ ಹೆಚ್ಚಾಗಲಿದೆ. 2. ಧನುರಾಶಿ.
ಧನುರಾಶಿಯವರ ರಾಶಿಚಕ್ರದ 10ನೇ ಮನೆಯಲ್ಲಿ ಈ ರಾಜಯೋಗ ನಿರ್ಮಾಣವಾಗಿರುವ ಕಾರಣದಿಂದಾಗಿ ಧನುರಾಶಿಯವರು ಈ ಸಂದರ್ಭದಲ್ಲಿ ಸಾಕಷ್ಟು ಶುಭ ಫಲಿತಾಂಶಗಳನ್ನು ಕಾಣಲಿದ್ದಾರೆ. ವಾಹನ ಹಾಗೂ ಪ್ರಾಪರ್ಟಿಗಳಂತಹ ದುಬಾರಿ ವಸ್ತುಗಳನ್ನು ಖರೀದಿ ಮಾಡುವಂತಹ ಯೋಗ ಕೂಡಿ ಬರಲಿದೆ. ವಿಶೇಷವಾಗಿ ವಿದ್ಯಾರ್ಥಿಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸಿಕೊಳ್ಳುತ್ತಿದ್ದರೆ ಉತ್ತಮ ಫಲಿತಾಂಶಗಳನ್ನು ಈ ಸಂದರ್ಭದಲ್ಲಿ ಅವರು ನಿರೀಕ್ಷೆ ಮಾಡಬಹುದಾಗಿದೆ. ನೌಕರಿಯಲ್ಲಿ ಇರುವಂತಹ ಜನರಿಗೆ ಸಂಬಳದ ಹೆಚ್ಚಳದ ಜೊತೆಗೆ ಪ್ರಮೋಷನ್ ಕೂಡ ಸಿಕ್ಕೇ ಸಿಗುತ್ತೆ. ವ್ಯಾಪಾರಿಗಳು ಬೇಡ ಎಂದರೂ ಕೂಡ ಹಣ ಹರಿದು ಬರುತ್ತೆ. ಆರ್ಥಿಕವಾಗಿ ಹಣವನ್ನು ಸಂಪಾದನೆ ಮಾಡುವುದಕ್ಕೆ ಒಂದಕ್ಕಿಂತ ಹೆಚ್ಚಿನ ಆದಾಯದ ಮೂಲಗಳು ತೆರೆದುಕೊಳ್ಳಲಿವೆ. 3. ಕುಂಭರಾಶಿ. ಕುಂಭರಾಶಿಯವರ ರಾಶಿಚಕ್ರದ 8ನೇ ಮನೆಯಲ್ಲಿ ಈ ರಾಜಯೋಗ ಸೃಷ್ಟಿಯಾಗಲಿದೆ. ಕೆಲಸ ಹಾಗೂ ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟಂತಹ ದೂರ ಪ್ರಯಾಣವನ್ನು ಮಾಡಬೇಕಾಗಿ ಬರಬಹುದು. ಇದು ಕೂಡ ಲಾಭವನ್ನೇ ಒದಗಿಸಿಕೊಡಲಿದೆ. ಮಾಡುವಂತಹ ಕೆಲಸದಲ್ಲಿ ಅದೃಷ್ಟದ ಸಹಾಯದಿಂದಾಗಿ ಉತ್ತಮ ಫಲಿತಾಂಶಗಳನ್ನು ಪಡೆದುಕೊಳ್ಳುತ್ತೀರಿ. ಶಿಕ್ಷಣದಲ್ಲಿ ಯಶಸ್ವಿಯಾಗಿ ಅಂದುಕೊಂಡ ಫಲಿತಾಂಶವನ್ನು ಪಡೆದುಕೊಳ್ಳುತ್ತೀರಿ. ಸಂತಾನ ಭಾಗ್ಯ ಕೂಡ ನಿಮ್ಮ ಜೀವನದಲ್ಲಿ ಸಂತೋಷವನ್ನು ಇನ್ನಷ್ಟು ಹೆಚ್ಚಿಸಲಿದೆ. ಉದ್ಯೋಗದಲ್ಲಿ ಉನ್ನತ ಅಧಿಕಾರಿಗಳ ಬೆಂಬಲ ದೊರಕಲಿದೆ. ಧಾರ್ಮಿಕ ಹಾಗೂ ದೈವಿಕ ಪೂಜಾ ಕಾರ್ಯಕ್ರಮಗಳಲ್ಲಿ ಸಂದರ್ಭದಲ್ಲಿ ಹೆಚ್ಚಾಗಿ ತೊಡಗಿಸಿಕೊಳ್ಳುತ್ತೀರಿ. ಈ ಸಂದರ್ಭದಲ್ಲಿ ಗಳಿಕೆ ಹೆಚ್ಚಾಗಲಿದ್ದು, ಇದರ ಜೊತೆಗೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಇನ್ನಷ್ಟು ಹೆಚ್ಚಾಗಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.